ಗಳನ್ನ ನೀವು ಕೊಡ್ತಾ ಇದ್ದೀರಾ. ಸೊ ಇದ್ರ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿ ಬೇಕು. ಜನ ಕೂಡ ಕೇಳೋಕೆ ಬಹಳ ಕ್ಯೂರಿಯಸ್ ಆಗಿರ್ತಾರೆ. ಯಾಕಂತಂದ್ರೆ ಕಡಿಮೆ ಸೈಟು ಅಂತಂದ್ರೆ ಅಲ್ಲಿ ಏನ್ ಫೆಸಿಲಿಟಿ ಇರುತ್ತೆ, ಯಾಕಷ್ಟು ಕಡಿಮೆ ಕೊಡ್ತಿದ್ದಾರೆ, ಸೊ ಯಾವ ಜಾಗ ಅದು, ಇದ್ರ ಬಗ್ಗೆ ಮಾಹಿತಿ ಕೊಡೋದಾದ್ರೆ.
ಖಂಡಿತ ಮೇಡಮ್, ಎಂ ಕೆ ಬಿ ಸಂಸ್ಥೆ ಹೇಳಬೇಕು ಅಂತ ಹೇಳಿದ್ರೆ ಒಂದು ನಂಬಿಕಸ್ಥ ಸಂಸ್ಥೆಯಾಗಿ ಬಂದಿರೋಂಥದ್ದು.
ಹ್ಮ್
ಯಾಕೆ ಅಂತ ಹೇಳಿದ್ರೆ ಇವಾಗಿಲ್ಲ ತುಂಬಾ ಕಡಿಮೆ ಬಜೆಟಲ್ಲಿ, ನೀವು ಹೇಳ್ದಂಗೆ ತುಂಬಾ ಕಡಿಮೆ ಬಜೆಟಲ್ಲಿ ಸೈಟ್ಸ್ಗಳನ್ನ ಕೊಡ್ತಾ ಬಂದಿದ್ದೀವಿ.
ಹ್ಮ್
ಬೆಂಗಳೂರಲ್ಲಿ ಯಾರು ಮಹಾನಗರದಲ್ಲಿ ಸೈಟ್ಗಳನ್ನ ಮಾಡ್ಕೊಳಕ್ಕಾಗಿಲ್ಲ, ಒಂದು ಗೂಡಂತ ನಮ್ಮೊಂದು ಸ್ವಂತ ಮನೆ ಅಂತ ಕಟ್ಕೊಳಕ್ಕಾಗಿಲ್ಲ ಅಂಥವ್ರಿಗೆ ಒಂದು ಸ್ಫೂರ್ತಿಯಾಗಿ ಒಂದು ಎನರ್ಜಿಯಾಗಿ ನಾವು ಮಾಡ್ತಾ ಇರೋದು ಎಂ ಕೆ ಬಿ ಡೆವಲಪರ್ಸ್. ಹೇಗೆ ಅಂತ ಹೇಳಿದ್ರೆ ಬೆಂಗಳೂರು ಸುತ್ತಮುತ್ತ ಒಂದು ತರ್ಟಿ ಕಿಲೋಮೀಟರ್ ಡಿಸ್ಟೆನ್ಸ್, ಮೆಜೆಸ್ಟಿಕ್ ಇಂದ ಒಂದು ತರ್ಟಿ ಕಿಲೋಮೀಟರ್ ಡಿಸ್ಟೆನ್ಸ್ ರೇಡಿಯಸ್ ಅಲ್ಲಿ ನಿಮಗೆ ಸೈಟ್ಗಳನ್ನ ಕೊಡ್ತಾರಂಥದ್ದು. ಎರಡು ಮುಕ್ಕಾಲು ಲಕ್ಷದಿಂದ ಸ್ಟಾರ್ಟ್ ಮಾಡಿದ್ದೀವಿ, ಇವಾಗ ಬಂದು ಆರೂವರೆ ಲಕ್ಷಕ್ಕೆ ಕೊಡ್ತಾರಂಥದ್ದು. ಟ್ವೆಂಟಿ ಥರ್ಟಿ ಸೈಟು ತುಂಬ ದೂರ ಏನಲ್ಲ, ಏನಪ್ಪ ಆರೂವರೆ ಲಕ್ಷಕ್ಕೆ ಸೈಟ್ ಕೊಡ್ತಾ ಇದಾರೆ, ಎಷ್ಟು ದೂರ ಆಗುತ್ತೋ ಏನೋ ಅಂತ ಎಲ್ಲರಿಗೂ ಒಂದು ಮೈಂಡ್ಸೆಟ್ ಬಂದೇ ಬರುತ್ತೆ. ಮೆಜೆಸ್ಟಿಕ್ಕಿಂದ ಇಪ್ಪತ್ತೆಂಟು ಕಿಲೋಮೀಟರ್ ದೂರದಲ್ಲಿ ಕೊಡ್ತಾರಂಥದ್ದು. ಎಲ್ಲಿ ಅಂತ ಹೇಳಿದ್ರೆ ಮಾಗಡಿ ರೋಡ್, ತಾವರೆಕೆರೆ.
ಹ್ಮ್
ಸೊ ಮಾಗಡಿ ರಸ್ತೆ ಎಲ್ಲರಿಗೂ ಗೊತ್ತಿರೋಂಥದ್ದು. ಟೋಲ್ ಗೇಟಿಂದ ಸ್ಟಾರ್ಟ್ ಆಗಿ ನಿಮಗೆ ಮಾಗಡಿಯವರು ಕನೆಕ್ಟ್ ಆಗುತ್ತೆ, ಹಾಗೇನೆ ಹೋಗ್ಬೇಕು ಅಂದ್ರೆ ಕುಣಿಗಲ್ ಬೈಪಾಸ್ಗೂ ಕನೆಕ್ಟ್ ಆಗುತ್ತೆ. ಸೊ ಅಲ್ಲಿ ನಿಮಗೆ ತಾವರೆಕೆರೆ ಅಂತ ಹೇಳಿ ಒಂದು ಊರು ಬರುತ್ತೆ. ತಾವರೆಕೆರೆ ಸರ್ಕಲ್ ಇಂದ ನಾವು ರೈಟ್ ಡಿವಿಷನ್ ತಗೊಂಡ್ರೆ ಅದು ನೆಲಮಂಗಲ ಕನೆಕ್ಟ್ ಆಗುತ್ತೆ ರೋಡು. ಅದು ಬಂದು ಟೋಲ್ ಫ್ರೀ ರೋಡ್ ಬರುತ್ತೆ, ಯಾವುದೇ ರೀತಿ ಟೋಲ್ ಇಲ್ದಂಗೆ ನಿಮಗೆ ಮಾಗಡಿ ರೋಡಿಂದ ನೆಲಮಂಗಲ ಕನೆಕ್ಟಿವಿಟಿ ರೋಡ್. ಆ ರೋಡಲ್ಲಿ ಆರೂವರೆ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಲೇಔಟ್ ಮಾಡೋದು, ಸೊಂಡೆಕೊಪ್ಪ ಅನ್ನೋ ಊರಲ್ಲಿ ಮಾಡಿರೋಂಥದ್ದು. ಸೊ ಆ ಏನು ರೋಡ್ ಇದೆ, ಹಂಡ್ರೆಡ್ ಫೀಟ್ ರೋಡ್ ಆಗ್ತಾರಂಥದ್ದು, ಸ್ಟ್ರೆಚ್ ಆಗ್ತದೆ ಹಂಡ್ರೆಡ್ ಫೀಟ್ ರೋಡ್ ಆಗಿ ನಿಮಗೆ ಟೋಲ್ ಫ್ರೀ ರೋಡ್ ಆಗ್ತಾರದು. ಅಲ್ಲಿಂದ ಒನ್ ಅಂಡ್ ಹಾಫ್ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಲೇಔಟ್ ಮಾಡೋದು ಸೊಂಡೆಕೊಪ್ಪ ಊರಲ್ಲಿ. ಸೊ ಬರೀ ಒಂದು ಟ್ವೆಂಟಿ ಥರ್ಟಿ ಆರೂವರೆ ಲಕ್ಷ ಕೊಡ್ತಾ ಇದೀವಿ, ಥರ್ಟಿ ಫೋರ್ಟಿ ಹನ್ನೆರಡು ಹದಿಮೂರು ಲಕ್ಷ ಕೊಡ್ತಾ ಇದೀವಿ ಅಂತ ಹೇಳಿದಾಗ ಎಲ್ರಿಗೂ ಒಂದು ಮೈಂಡ್ಸೆಟ್ ಬರುತ್ತೆ, ಏನಪ್ಪ ಈ ಥರ ಸೈಟ್ಗಳನ್ನ ಕೊಡ್ತಾ ಇದ್ದಾರೆ, ಬರೀ ಸೈಟ್ ಮಾತ್ರ ಕೊಡ್ತಾರಾ, ಅಮ್ಯುನಿಟೀಸ್ಗಳು ಸಿಗುತ್ತಾ ನಮಗೆ ಒಂದು ಮನೆ ಕಟ್ಕೊಂಡು ವಾಸ ಇರೋಕ್ಕೆ? ಪ್ರತಿಯೊಂದು ಸೈಟ್ಗೂ ನಿಮಗೆ ಇಂಡಿವಿಜುವಲ್ ಆಗಿ ವಾಟರ್ ಕನೆಕ್ಷನ್ ಆಗಿರೋಂಥದ್ದು, ಇಂಡಿವಿಜುವಲ್ ಆಗಿ ಸ್ಯಾನಿಟರಿ ಕನೆಕ್ಷನ್ ಇರೋಂಥದ್ದು, ಓವರ್ ಹೆಡ್ ಎಲೆಕ್ಟ್ರಿಸಿಟಿ ಬರುತ್ತೆ, ಮತ್ತೆ ಟಾರ್ ರೋಡ್ಸ್ ಬರುತ್ತೆ.
ಹ್ಮ್
ಬೇಸಿಕ್ ಆಗಿ ಒಂದು ಮನೆ ಕಟ್ಕೊಂಡು ವಾಸ ಇರ್ಲಿಕ್ಕೆ ಏನೇನೆಲ್ಲ ಅಮ್ಯುನಿಟೀಸ್ಗಳನ್ನ ಬೇಕು ಅದೆಲ್ಲ ಪ್ರೊವೈಡ್ ಮಾಡಿದ್ದೀವಿ ಮೇಡಮ್. ಸೊ ಹೇಗೆ ಅಂತ ಹೇಳಿದ್ರೆ ಜಾಗ ಬಂದು ನೋಡಬೇಕು ಹೇಗಿದೆ, ನಾವು ಹೇಳ್ತಾ ಇರೋದು ನಿಜಾನ ಸುಳ್ಳ. ಮತ್ತೆ ಏನು ಅಂತಂದ್ರೆ ಆ ಲೈವ್ ಫೋಟೋಸ್ ನಿಮ್ಗೆ ಏನಿಲ್ಲದೆ ಲೇಔಟ್ ಡೆವಲಪ್ಮೆಂಟ್ ಆಗಿದೆ ಆ ಫೋಟೋಸ್ಗಳನ್ನ ತೋರಿಸ್ತಾರಂಥದ್ದು ನಿಮಗೆ ಟಿವಿಯ ಸ್ಕ್ರೀನಲ್ಲಿ.
ಹ್ಮ್
ಸೊ ಒಂದು ಏನು ಹೇಳಿರ್ತೀವಿ ನಾವು, ಇದಿಷ್ಟು ಅಮ್ಯುನಿಟೀಸ್ಗಳನ್ನ ಪ್ರೊವೈಡ್ ಮಾಡ್ತೀವಿ ಅಂದ್ರೆ ಅಷ್ಟು ಅಮ್ಯುನಿಟೀಸ್ಗಳನ್ನ ಪ್ರೊವೈಡ್ ಮಾಡಿರ್ತೀವಿ ನಿಮಗೆ. ಸೊ ನಿಮ್ಮ ಬೆಲೆಗೆ ತಕ್ಕನಂಗೆ ನೀವೇನು ಅಮೌಂಟ್ಗೆ ಒಂದು ಸೈಟ್ನ ಪರ್ಚೇಸ್ ಮಾಡ್ತಾ ಇದ್ದೀರಾ, ಆ ಅಮೌಂಟ್ ತಕ್ಕನಂಗೆ ಒಂದು ಸೈಟ್ ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮಗೆ ಸಿಗುತ್ತೆ. ಅಲ್ಲೂ ಕೂಡ ನಿಮ್ಗೆ ಯಾವುದು ಲೋಪದೋಷಗಳು ಇರೋಂಥದ್ದಲ್ಲ. So twenty eight kilometre distance ಮೆಜೆಸ್ಟಿಕ್ಕಿಂದ ನಿಮಗೆ ಸಿಗ್ತಾ ಇದೆ ಅಂತ ಹೇಳಿದಾಗ ಯಾಕೆ ಬಂದು ನೋಡಬಾರ್ದು ನೀವು? ನೀವು ಹೇಳ್ತಾ ಇಲ್ವಾ ಈ ಜಾಗ ಬಿಟ್ಟು ನೀವು ಇನ್ನೂ ಚೆನ್ನಾಗಿರೋ ಜಾಗದಲ್ಲಿ ನಾನು ತಗೊಳ್ತೀನಿ, ಇನ್ನೂ ಒಳ್ಳೆ ಪ್ರೈಸಲ್ಲಿ ನಾನು ತಗೊಳ್ತೀನಿ, ಇನ್ನೂ ಕಡಿಮೆ ಬೆಲೆಗೆ ತಗೊಳ್ತೀನಿ ಅಂತಂದ್ರೆ ಅದು ಕನಸೇ ಹೊರತು ಖಂಡಿತವಾಗ್ಲೂ ಆಗದಿರೋಂಥದ್ದಲ್ಲ. ನೀವು ಹೇಳ್ದಾಗೇನೆ ಪ್ರತಿ ದಿನ ಪ್ರತಿ ಸಮಯ ನಿಮಗೆ ಪ್ರೈಸ್ ಜಾಸ್ತಿ ಆಗ್ತದೆ ಹೊರತು ಯಾವುದೇ ಕಾರಣಕ್ಕೂ ಕಡಿಮೆ ಆಗ್ತಾರಂಥದ್ದಲ್ಲ.
ಹ್ಮ್ ಹ್ಮ್
ಇದೇ ನೀವು ಇದೇ ಜಾಗದಲ್ಲಿ ನೀವು ಒಂದು ಎರಡು ವರ್ಷ ಬಿಟ್ಟು ಅದೇ ಸೈಟ್ನ ಪರ್ಚೇಸ್ ಮಾಡ್ತೀನಿ ಅಂತ ಹೇಳಿ ಬಂದ್ರೆ ಅಂತಂದ್ರೆ ಆಲ್ಮೋಸ್ಟ್ ನಿಮಗೆ ಆರು ಲಕ್ಷದಿಂದ ಎಂಟು ಒಂಬತ್ತು ಲಕ್ಷದವರೆಗೂ ಹೋಗಿರುತ್ತೆ ಹೊರತು ಸೈಟ್ ವ್ಯಾಲ್ಯೂ ಅದಕ್ಕಿಂತ ಕಡಿಮೆಗಂತೂ ಖಂಡಿತವಾಗ್ಲೂ ಸಿಗಂಥದ್ದಲ್ಲ. ನಮಗೆ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಆಗಿರೋಂಥದ್ದು, ಯಾಕಂದ್ರೆ ನಾವೇನೇ ಎರಡು ಮುಕ್ಕಾಲು ಲಕ್ಷ ಕೊಟ್ಟಿರೋ ಪ್ರಾಪರ್ಟಿಗಳನ್ನ ಖುದ್ದಾಗಿ ಇವತ್ತು ನಾವೇ ಪರ್ಚೇಸ್ ಮಾಡ್ತೀವಿ ಒಂದು ಸೈಟ್ನ ಅದೇ ಸರೌಂಡಿಂಗಲ್ಲಿ ಅಂತ ಹೇಳಿದ್ರೆ ನಮಗೆ ಸಿಗಲ್ಲ ಆ ಪ್ರೈಸ್. ಸೊ ಆ ಇದ್ರ ಮೇಲೆ ಹೇಳ್ತಾ ಇದ್ದೀವಿ ನಾವು.
ಯಾವುದೇ ಕಾರಣಕ್ಕೂ ನಿಮಗೆ ಪ್ರೈಸ್ ಕಡಿಮೆ ಆಗಂತದಲ್ಲ, ಅದು ಮೈಂಡ್ ಸೆಟ್ ಬಿಟ್ಬಿಡ್ಬೇಕು. ಫಾರ್ ಎಕ್ಸಾಂಪಲ್ ಗೋಲ್ಡೇ ತೊಗೊಳ್ಳೋಣ, ಜಸ್ಟ್ ಒನ್ ಮಂತ್ ಬ್ಯಾಕ್ ಐದು ಐದು ಸಾವಿರ ರೂಪಾಯಿ, ಇನ್ನು ಐದು ಸಾವಿರದ ಇನ್ನೂರು ರೂಪಾಯಿ, ಇವತ್ತು ಏಳು ಸಾವಿರ ರೂಪಾಯಿ ನಿಂತ್ಕೊಂಡಿದೆ ಗೋಲ್ಡ್ ವ್ಯಾಲ್ಯೂ. ಸೊ ಹಾಗೇನೇ ಅಷ್ಟೇ, ಇವಾಗ ನಾವು ಅಷ್ಟೇ ಸೈಟ್ನಲ್ಲಿ ಮಾರ್ತಾ ಇದೀವಿ ಅಂತ ಹೇಳಿದ್ರೆ, ಒಂದು ಲೇಔಟ್ ಫಾರ್ಮೇಷನ್ ಮಾಡಿ ಒಂದು ಸೈಟ್ನ ಮಾರಾಟ ಮಾಡ್ತೀವಿ ಅಂದರೆ ನಾವು ಯೋಚನೆ ಮಾಡ್ತೀವಿ ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಕಡಿಮೆ ಬೆಲೆ ಮಾರಾಟ ಮಾಡಿದ್ರೆ ನಮಗೂ ಬೇಗ ಸೇಲ್ಡ್ ಔಟ್ ಆಗುತ್ತೆ ಪ್ರಾಪರ್ಟಿ ಅಂತ ಹೇಳಿ. ಒಂದು ಡೆವಲಪರ್ಸ್ ಆಗಿದ್ಕೊಂಡು ನಾವೇ ಯೋಚನೆ ಮಾಡ್ತಾ ಇದೀವಿ, ಎಲ್ಲಪ್ಪ ಜಾಗ ಸಿಗುತ್ತೆ ನಮಗೆ, ಎಲ್ಲಪ್ಪ ಹಂಡ್ರೆಡ್ ಪರ್ಸೆಂಟ್ ಡಾಕ್ಯುಮೆಂಟ್ಸ್ ಆಗಿರುತ್ತೆ ಸಿಗುತ್ತೆ, ಯಾಕಂದ್ರೆ ಅಷ್ಟು ಲೀಗಲ್ ಆಗಿ ಬರಬೇಕು, ಮತ್ತು ಡಾಕ್ಯುಮೆಂಟ್ಸ್ ಅಮ್ಯುನಿಟೀಸ್ಗಳು ಕೂಡ ಅಷ್ಟು ಹಂಡ್ರೆಡ್ ಪರ್ಸೆಂಟ್ ಆಗಿ ಕೊಡಬೇಕಾಗಿರೋದ್ರಿಂದ ನಮಗೂ ಕಷ್ಟ ಆಗುತ್ತೆ. ಒಳ್ಳೆ ಜಾಗ ಕೊಡ್ತಾ ಇದೀವಿ ಅಂತ ಹೇಳಿದಾಗ ಬಂದು ನೋಡಬೇಕಾಗುತ್ತೆ ಮೇಡಮ್, ಎಲ್ಲಿದೆ ಜಾಗ, ಹೇಗಿದೆ ಜಾಗ. ಮತ್ತು ಸರೌಂಡಿಂಗಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತಾರಂಥದ್ದು. ಮೆಜೆಸ್ಟಿಕ್ ನಂಬರ್ ಹೇಳಿದ ಟ್ವೆಂಟಿ ಏಯ್ಟ್ ಕಿಲೋಮೀಟರ್ಸು, ನೆಲಮಂಗ್ಲದಿಂದ ಬಂದರೂ ನಿಮ್ಗೆ ಆರೂವರೆ ಕಿಲೋಮೀಟರ್ ಆಗುತ್ತೆ. ಅದು ಬಂದು ಸೊಂಡೆಕೊಪ್ಪ ರೋಡ್ ಕನೆಕ್ಟಿವಿಟಿ ರೋಡ್, ತಾವರೆಕೆರೆ ಸರ್ಕಲಿಂದ ಬಂದರೂ ಆರೂವರೆ ಕಿಲೋಮೀಟರ್ ಡಿಸ್ಟೆನ್ಸ್ ಆಗೋಂಥದ್ದು. ಸೊ ನಿಮ್ಗೆ ಯಾವ ಕಡೆಯಿಂದ ಬೇಕಾದ್ರೂ ಬರ್ಬೋದು, ಎರಡು ಕಡೆಯಿಂದನೂ ಕನೆಕ್ಟಿವಿಟಿ ಸಿಗುತ್ತೆ ನಿಮಗೆ. ಕಡಬಗೆರೆ ಕ್ರಾಸ್ ಕೂಡ ತುಂಬ ಹತ್ರ ಆಗುತ್ತೆ, ತಾವರೆಕೆರೆ ಸರ್ಕಲ್ ಕಡಬಗೆರೆ ಕ್ರಾಸ್ ಕೂಡ ಹತ್ರ ಆಗುತ್ತೆ, ಮಾದನಾಯಕನಹಳ್ಳಿ ತುಂಬ ಹತ್ರ ಆಗುತ್ತೆ ನೆಲಮಂಗ್ಲದಿಂದ ಬಂತು ಅಂತ ಹೇಳಿದ್ರೆ. ಸೊ ಒಂದು ಡಿಸ್ಟೆನ್ಸ್ ಹೇಗೆ ಅಂತಂದ್ರೆ, ಈ ಕಡೆ ನೆಲಮಂಗ್ಲ ನೀವು ಬೇರೆ ಊರುಗಳಿಗೆ ಹೋಗಬೇಕು ಅಂದ್ರೆ, ಫಾರ್ ಎಕ್ಸಾಂಪಲ್ ಹುಬ್ಳಿ, ಚಿತ್ರದುರ್ಗ, ಧಾರವಾಡ ಹೋಗಬೇಕು ಅಂದ್ರೂ ಕೂಡ ನೆಲಮಂಗ್ಲದಿಂದನೇ ಎಕ್ಸಿಟ್ ಆಗಬೇಕಾಗಿರೋದು ನೀವು. ಮತ್ತೆ ಹಾಸನ್ಗೆ ಹೋಗ್ಬೇಕಾದ್ರು, ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೂ ನಿಮಗೆ ನೆಲಮಂಗ್ಲದಿಂದನೇ ಎಕ್ಸಿಟ್ ಆಗಬೇಕಾಗಿರೋದು. ಒಂದು ಒಳ್ಳೆ ಸೆಂಟರ್ ಪಾಯಿಂಟ್ ಅಲ್ಲಿ ಆಕ್ಚುಲ್ ಆಗಿ ಈ ಸರೌಂಡಿಂಗ್ ಅಲ್ಲಿ ಸೈಟ್ನ ಪರ್ಚೇಸ್ ಮಾಡ್ತಾರೆ ಅಂತ ಹೇಳಿದ್ರೆ ರೆಸಿಡೆನ್ಷಿಯಲ್ ಪರ್ಪಸ್ಗೂ ಯೂಸ್ ಆಗುತ್ತೆ. ನೆಕ್ಸ್ಟ್ ನೀವು ಒಂದು ಇಂಡಸ್ಟ್ರಿಯಲ್ ಪರ್ಪಸ್ ಮಾಡ್ಕೊಳ್ತೀನಿ, ನನಗೆ ಹತ್ರ ಆಗುತ್ತೆ, ನಂಗೆ ಟ್ರಾವೆಲಿಂಗ್ ಅಂತ ಹೇಳಿದ್ರು ಕೂಡ ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ ಅಲ್ಲಿ. ಯಾಕಂದ್ರೆ ಹೇಳಿದ್ರೆ Yeshwanthpur line R M C yard ಇದೆ, ಅದು ಕಂಪ್ಲೀಟಾಗಿ ಶಿಫ್ಟ್ ಆಗಿರೋಂಥದ್ದು ಈಗ A P M C yard ಅಂತ ಹೇಳ್ಬಿಟ್ಟು ಎಲ್ರಿಗೂ ಗೊತ್ತಿರೋ ಹಾಗೆ ಮಾಕ್ಲಿ ಹತ್ರ A P M C yard shift ಆಗಿರೋಂಥದ್ದು. So ಅದು ಕೂಡ ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ ನಿಮಗೆ. ಯಾ ಏನೋ ಒಂದು ಸಣ್ಣ ಸಣ್ಣ ಕೈಗಾರಿಕೆಗಳು ಮಾಡ್ಕೊಳ್ತೀನಿ ಅಂತ ಹೇಳಿದ್ರು ಕೂಡ ಎಲ್ಲರಿಗೂ ಗೊತ್ತಿರೋ ಹಾಗೆ ಇವಾಗ ದಾಬಸ್ಪೇಟಲ್ಲಿ ಇಂಡಸ್ಟ್ರಿಯಲ್ ಸೆಕ್ಟರ್ ಆಗಿರೋಂಥದ್ದು, ಏಷ್ಯಾದಲ್ಲೇ ಸೆಕೆಂಡ್ ಲಾರ್ಜೆಸ್ಟ್ ಇಂಡಸ್ಟ್ರಿಯಲ್ ಸೆಕ್ಟರ್ ಇರೋದು ದಾಬಸ್ಪೇಟಲ್ಲಿ. ಸೊ ಅದು ಕೂಡ ನಿಮ್ಗೆ ಹತ್ರ ಆಗುತ್ತೆ. ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮಾಡ್ಕೊಳ್ತೀನಿ ಅಂತ ಹೇಳಿದ್ರೆ, ಯಾಕಂದ್ರೆ ಪೀಣ್ಯದಲ್ಲಿ ಏನಿದೆ ಮತ್ತೆ ದಾಸರಳ್ಳಿ ಏನಿದೆ ಕಂಪ್ಲೀಟ್ ಆಗಿ ಅದು ಶಿಫ್ಟ್ ಆಗ್ತಾ ಇರೋದು ದಾಬಸ್ಪೇಟೆಗೆ ಅಂತ ಹೇಳಿ. ಸೊ ಅದು ಕೂಡ ನಿಮ್ಗೆ ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ಮತ್ತೆ ಈ ಕಡೆ ಹೇಳಿದ್ನಲ್ಲ ನಿಮಗೆ ಹಾಸನ ಹೋಗೋ ರೋಡ್ ಕನೆಕ್ಟಿವಿಟಿ ತುಂಬ ಚೆನ್ನಾಗಿದೆ. ಸೊ ಓವರ್ ಆಲ್ ಒಂದು ಪ್ಲಸ್ ಪಾಯಿಂಟ್ ಇದೆ ಒಂದು ಲೇಔಟಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಓಕೆ ಮೇಡಮ್, ಈಗ ನೋಡಿ.